ನಮಸ್ಕಾರ. ಅಹಂ ಬ್ರಹ್ಮೋಸ್ಮಿ ಹೇಗಿದೆ ಟಿ ಶರ್ಟು? ಒಂದು ಟಿ ಶರ್ಟ್ ಏನಂತಂದರೆ ಕೆಲವು ಹುಡುಗರು ಸೇರಿ ಡಿಸೈನ್ ಮಾಡಿದ್ದಾರೆ, ತಮ್ಗೆ ಬೇಕಾಗಿದ್ದರೆ ಖರೀದಿಸ್ಬೋದು. ಲಿಂಕ್ ಏನಂತಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. brahmos ಕುರಿತಾಗಿ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ಈ ಹಿಂದೆ ನಾನು ಏನಂತಂದರೆ ಅಮೃತಗಳಿಗೆ ಅನ್ನುವಂಥ ಒಂದು ಟೈಟಲ್ನಲ್ಲಿ ಸುಮಾರು ಮಹನೀಯರ ಬದುಕಿನಲ್ಲಿ ಆದಂಥ ಕೆಲವೊಂದಿಷ್ಟು ಗಳಿಗೆಗಳನ್ನ ಪಿಕ್ ಮಾಡಿ ಅದರಿಂದ ನಾವೇನು ಕಲ್ತ್ಕೊಳ್ಬೋದು, ನಾವೇನು ಅರ್ಥಕೊಳ್ಬೋದು ಅನ್ನುವಂಥದ್ದನ್ನು ಹೇಳ್ತಾ ಬರ್ತಿದ್ದೆ ಸೀರೀಸಲ್ಲಿ. ತುಂಬ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ತಮ್ಮಿಂದ. ಅದರಿಂದಾಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ನೂರು ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗಿದ್ದಾರೆ, ನೂರು ನೂರ ಇಪ್ಪತ್ತು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿದ್ದಾರೆ. ತುಂಬ ಒಳ್ಳೆ ವ್ಯೂಸ್ ಕೂಡ ಸಿಕ್ಕಿದೆ ಅದಕ್ಕೆ. ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ಅಮೃತಗಳಿಗೆ ಸೀರೀಸನ್ನು ಇನ್ನು ಮುಂದೆ ಏನಂತಂದರೆ ಒಂದು ಇಪ್ಪತ್ತು ಮೂವತ್ತು ವೀಡಿಯೋದಷ್ಟು ಅಂದಾಜು ಇತ್ತೀಚೆಗೆ ಆದಂಥ operation sindoor ಬಗ್ಗೆ ಮತ್ತು ಸೈನ್ಯದ ಕುರಿತಾಗಿ ಈ ಹಿಂದೆ ನಡೆದಂಥ ಆಪರೇಷನ್ಗಳ ಬಗ್ಗೆ, ಮಿಲಿಟರಿ ಆಪರೇಷನ್ಗಳ ಬಗ್ಗೆ ನಾನು ವಿವರವಾಗಿ ಹೇಳ್ತಾ ಹೋಗ್ತೇನೆ. ಬೇರೆ ಬೇರೆ ಪುಸ್ತಕಗಳಿಂದ ಮತ್ತು ಬೇರೆ ಬೇರೆ ನ್ಯೂಸ್ಗಳಿಂದ ಪಡೆದಂಥ ಮಾಹಿತಿಗಳನ್ನ ನಾನಿಲ್ಲಿ ಸೇರಿಸ್ಬಿಟ್ಟು ಒಂದು ನಾನು ನಿಮಗೆ ಏನಂತ ಪ್ರೆಸೆಂಟ್ ಮಾಡ್ತಾ ಹೋಗ್ತೇನೆ. ಈ brahmos ವಿಚಾರವಾಗಿ ನಾನು ಇವತ್ತು ಹೇಳಲಿಕ್ಕಿದ್ದೇನೆ. ಏನಿದು brahmos ಮಿಸೈಲು, ಈಗ ಯಾಕೆ ಇಷ್ಟೊಂದು ಪ್ರಸಿದ್ಧಿ ಪಡಿತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರಗಳನ್ನ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತೇನೆ. ಮೊದಲನೇದಾಗಿ ಮೇ ಒಂಬತ್ತು ಹತ್ತನೇ ತಾರೀಕು ರಾತ್ರಿ ಎರಡು ಎರಡೂವರೆ ಗಂಟೆಗೆ ಪಾಕಿಸ್ತಾನದ ಮೇಲೆ ಭಾರತ ಸೈನ್ಯ ಹದಿನೈದು brahmos ಮಿಸೈಲ್ಗಳ ದಾಳಿಯನ್ನು ಮಾಡುತ್ತೆ. ಆ ದಾಳಿಯಲ್ಲಿ ಪಾಕಿಸ್ತಾನದ ಹದಿಮೂರು ಏರ್ ಬೇಸ್ಗಳಲ್ಲಿ ಬೇಸ್ಗಳ ಪೈಕಿ ಹನ್ನೊಂದು ಏರ್ ಬೇಸ್ಗಳನ್ನು ಧ್ವಂಸ ಮಾಡುತ್ತೆ. ತಾವೆಲ್ಲ ಕೇಳ್ಬೋದು, ಪ್ರತಿ ದೇಶಕ್ಕೂ ಏನಂತಂದರೆ ಒಂದು ರೆಡಾರ್ ಸಿಸ್ಟಮ್ ಇರುತ್ತೆ. ಅಂದರೆ ಬೇರೆ ದೇಶಗಳ ಚಲನವಲನವನ್ನು ಚೆಕ್ ಮಾಡಲಿಕ್ಕೆ ರೆಡಾರ್ ಸಿಸ್ಟಮನ್ನು ಪ್ರತಿ ದೇಶದವರು ಅಳವಡಿಸಿರ್ತಾರೆ. ಎಸ್ಪೆಷಲಿ ಈ ಒಂದು ಯುದ್ಧದ ಸಂದರ್ಭದಲ್ಲಿ ಯಾವುದೋ ಒಂದು ದೇಶ ನಮ್ಮ ಮೇಲೆ ಯುದ್ಧ ಮಾಡುತ್ತೆ ಅನ್ನುವಾಗ, ಆಕ್ರಮಣ ಮಾಡುತ್ತೆ ಅನ್ನುವಾಗ ಈ ರೆಡಾರ್ ಸಿಸ್ಟಮ್ಗಳು ತುಂಬ ಸೆನ್ಸಿಟಿವ್ ಆಗಿ ಕೆಲಸ ಮಾಡ್ತಿರ್ತವೆ ಅಂತ. ಆದರೆ ಪಾಕಿಸ್ತಾನದಲ್ಲಿ ಈ ರೆಡಾರ್ ಸಿಸ್ಟಮ್ಗಳು ಕೆಲಸ ಮಾಡಲಿಲ್ವಾ ಅಂತ. ಚೀನಾ ಬೇಸಿಸ್ ಆಗಿರುವಂಥ ಒಂದು ರೆಡಾರನ್ನು, ಚೀನಾದಲ್ಲಿ ಪ್ರೊಡಕ್ಷನ್ ಆಗಿರುವಂಥ ಒಂದು ರೆಡಾರನ್ನು ಪಾಕಿಸ್ತಾನ ಅಳವಡಿಸ್ಕೊಂಡಿತ್ತು. ಆಬ್ವಿಯಸ್ಲಿ ಚೀನಾದ ಒಂದು ಚೀನಾ ಮಾಲ್ಗಳು ಯಾವ ಥರ ನಂಬಿಕೆಗೆ ಅರ್ಹ ಅಲ್ಲ ಅನ್ನೋದು ಈ ಒಂದು ಆಪರೇಷನ್ ಸಿಂಧೂರದಲ್ಲಿ ಗೊತ್ತಾಗಿದೆ ನಮಗೆ. ಅದಲ್ಲದೆ ಪಾಕಿಸ್ತಾನದಲ್ಲಿ ದುಡ್ಡೇ ಇಲ್ಲ, ಪುಕ್ಕಟೆಯಾಗಿ ಕೊಡುವಾಗ ಏನ ಎಂಥ ಮಾಲನ್ನು ಕೊಡ್ತಾರೆ ಅನ್ನೋದು ಕೂಡ ಇದೊಂದು ಉದಾಹರಣೆ ಆಗಿರುತ್ತೆ.
ಇದಲ್ಲದೆ ಭಾರತದ ಒಂದಷ್ಟು ನ್ಯೂಸ್ ಚಾನೆಲ್ಗಳು ಒಂದು ವರದಿಯನ್ನು ಮಾಡ್ತವೆ. ಆ ವರದಿಯ ಪ್ರಕಾರ ಭಾರತ ಏನಂತಂದರೆ ಮೊದಲಿಗೆ ಒಂದಷ್ಟು ಡಮ್ಮಿ ಏರ್ಕ್ರಾಫ್ಟ್ನ, ಅದರೊಳಗಡೆ ಅನ್ಮ್ಯಾನ್ಡ್ ಡಮ್ಮಿ ಏರ್ಕ್ರಾಫ್ಟ್ನ, ಅದರಲ್ಲಿ ಯಾರೂ ಇರಲಿಲ್ಲ, ಆ ಥರದ ಒಂದು ಡಮ್ಮಿ ಏರ್ಕ್ರಾಫ್ಟ್ನ ಬಿಟ್ಬಿಟ್ಟು ರೆಡಾರ್ಗಳ ದಿಕ್ಕು ತಪ್ಪಿಸಿ ಆಮೇಲೆ brahmos ದಾಳಿ ಮಾಡ್ತು ಅಂತ ಹೇಳಿ ಒಂದಷ್ಟು ಚಾನಲ್ಗಳು, ಟಿ ವಿ ಚಾನಲ್ಗಳಾಗಿರ್ಬೋದು ಅಥವಾ ನ್ಯೂಸ್ ಪೋರ್ಟಲ್ಗಳು ವರದಿ ಮಾಡ್ತವೆ. brahmosನ ಈ ಒಂದು ಆಪ್ ಸಕ್ಸಸ್ಫುಲ್ ಆಪರೇಷನ್ ನಂತರ ಹಲವಾರು ದೇಶಗಳಿಂದ brahmos ಮಿಸೈಲ್ಗಾಗಿ ಬೇಡಿಕೆ ಜಾಸ್ತಿ ಬೇಡಿಕೆ ಬರ್ತಾ ಇದೆ. ಹಲವಾರು ಜನ ಏನಂತಾರೆ ಆರ್ಡರ್ ಕೊಟ್ಟಿದ್ದಾರೆ. ಫಿಲಿಪೈನ್ಸ್ ಆಗಿರ್ಬೋದು, Vietnam, Qatar, Saudi Arabia, Oman ಮತ್ತು ಇಂಡೋನೇಷ್ಯಾ ಸೇರಿದಂತೆ ಹದಿನೇಳು ರಾಷ್ಟ್ರಗಳಿಂದ ಆರ್ಡರ್ ಬಂದಿದೆ. ಈ ಆರ್ಡರ್ಗೆ ನಾವು ನಾವು ಪ್ರೊಡಕ್ಷನ್ ಕೂಡ ಜಾಸ್ತಿ ಮಾಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ಏನು ಮಾಡಿದ್ದಾರೆ, ಮೇ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇದೇ ತಿಂಗಳ ಮೇ ಹದಿನಾಲ್ಕನೇ ತಾರೀಕು ಉತ್ತರ ಪ್ರದೇಶದ ಲಕ್ನೋನಲ್ಲಿ brahmos ಮಿಸೈಲ್ಗೆ ಏನಂತ ಪ್ರೊಡಕ್ಷನ್ಗೆ ಒಂದು ಯೂನಿಟನ್ನು ಇನಾಗ್ರೇಟ್ ಮಾಡಿದ್ದಾರೆ. ಯೋಗಿಯವರು ಮತ್ತು ರಾಜನಾಥ್ ಸಿಂಗ್ ಅವರು ಸೇರಿ ಅದನ್ನು ಇನಾಗ್ರೇಟ್ ಮಾಡಿದ್ದಾರೆ. ಪ್ರತಿ ವರ್ಷ ಎಂಬತ್ತರಿಂದ ನೂರು ಮಿಸೈಲ್ಗಳು ಪ್ರೊಡಕ್ಷನ್ ಆಗ್ತವೆ. ಈ brahmos ಮಿಸೈಲು ಮೂಲತಃ ಶುರುವಾಗಿದ್ದು ಯಾವಾಗಿಂದ ಅಂತ ಹೇಳಿ ನಾವು ಒಂದು ಒಂದಷ್ಟು ಇತಿಹಾಸವನ್ನು ನೋಡೋಣ. ಡಿ ಆರ್ ಡಿ ಒ ಸಾವಿರದ ಒಂಬೈನೂರ ತೊಂಬತ್ತೆಂಟು ಫೆಬ್ರವರಿ ಹನ್ನೆರಡನೇ ತಾರೀಕು ಅಬ್ದುಲ್ ಕ ಕಲಾಮರ ಒಂದು ಉಪಸ್ಥಿತಿಯಲ್ಲಿ ರಷ್ಯಾದ ಒಂದು ಕಂಪನಿಯ ಜೊತೆಗೆ brahmos ಮಿಸೈಲ್ ಪ್ರೊಡಕ್ಷನ್ಗೆ ಸೈನ್ ಮಾಡುತ್ತೆ. ಯಾವಾಗಲೂ ಒಂದು ಡಿಫೆನ್ಸ್ ಸಿಸ್ಟಮ್ ಇತ್ತು ಅಂತಂದರೆ ಅದಕ್ಕೆ ತುಂಬ ಏನಂತಾರೆ ಬಂಡವಾಳ ಬೇಕಾಗುತ್ತೆ. ಒಂಟಿಯಾಗಿ ಯಾವುದೇ ದೇಶ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹೀಗಾಗಿ ಡಿಫೆನ್ಸ್ ಮಟೀರಿಯಲ್ಗಳೆಲ್ಲ ಏನಂತಾರೆ ಎರಡು ದೇಶಗಳು ಕಂಬೈಂಡ್ ಆಗಿ ಮಾಡ್ತವೆ. ರಷ್ಯಾದ ಒಂದು ಕಾಂಬಿನೇಷನ್ನಲ್ಲಿ ಈ ಒಂದು brahmos ಮಿಸೈಲು ಪ್ರೊಡಕ್ಷನ್ಗೆ ಸಹಿ ಹಾಕುತ್ತೆ ಭಾರತ ಅಬ್ದುಲ್ ಕಲಾಮರ ಉಪಸ್ಥಿತಿಯಲ್ಲಿ. ಅದು ಈ brahmos ಮಿಸೈಲ್ನ ಹೆಸರು ಕೂಡ brahmaputra ಅನ್ನುವಂಥ ಇಂಡಿಯಾದ ಒಂದು ನದಿ ಮತ್ತು ಮಾಸ್ಕೋ ಅನ್ನುವಂಥ ಒಂದು ರಷ್ಯಾದ ನದಿಯ ಹೆಸರುಗಳ ಕಂಬೈನ್ಡ್ ಆಗಿ brahmos ಅನ್ನುವಂಥ ಹೆಸರನ್ನ ಇಟ್ಟಿದ್ದಾರೆ. ಅಗ್ರಿಮೆಂಟ್ಗೆ ಏನೋ ಸೈನ್ ಆಯಿತು, ಆದರೆ ಮೊಟ್ಟ ಮೊದಲು ಕಾಂಟ್ರಾಕ್ಟ್ ಶುರು ಆಗಲಿಕ್ಕೆ ಒಂದು ಸ್ವಲ್ಪ ವಿಳಂಬ ಆಗ್ತಿತ್ತು. ಯಾರು ಜಾಸ್ತಿ ದುಡ್ಡು ಹಾಕಬೇಕು, ಯಾರು ಕಡಿಮೆ ದುಡ್ಡು ಹಾಕಬೇಕು, ಏನು ಅಂತ ಟೆಕ್ನಿಕಲಿ ಯಾರು ಏನಂದ್ರೆ ಕಾಂಟ್ರಿಬ್ಯೂಟ್ ಮಾಡಬೇಕು, ಈ ಥರದೊಂದು ಚರ್ಚೆಗಳು ನಡೀತಾನೆ ಇತ್ತು. ಯಾವಾಗ atalbiharivajpayee ಅವರು ಪ್ರಧಾನಮಂತ್ರಿ ಆಗ್ತಾರಲ್ಲ, ಆ ಸಮಯದಲ್ಲಿ ಒಂಬತ್ತು ಏಳು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ fifty percent fifty point five percent ಇಂಡಿಯಾದವರು ಕಾಂಟ್ರಿಬ್ಯೂಟ್ ಮಾಡ್ತಾರೆ, forty nine point five percent ಏನಂತಾರೆ ರಷ್ಯಾದವರು ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಇಬ್ಬರ ಒಂದು ಸಹಯೋಗದಲ್ಲಿ ಮಿಸೈಲ್ಗಳು ಪ್ರೊಡಕ್ಷನ್ ಆಗ್ತವೆ ಅಂತ ಒಂದು ಪ್ರಥಮ ಕಾಂಟ್ರಾಕ್ಟ್ಗೆ ಸೈನ್ ಸೈನ್ ಆಯಿತು. ಆವಾಗ ಭಾರತ ಪ್ರಧಾನಿ atalbiharivajpayee ಅವರು ಇದ್ದರು. ಮಿಸೈಲ್ಗೇನೋ ಸೈನ್ ಏನೋ ಹಾಕಿದ್ರು, ಮಿಸೈಲ್ ಪ್ರೊಡಕ್ಷನ್ ಆಯಿತು, ಮಿಸೈಲ್ ಸರಿಯಾಗಿ ವರ್ಕ್ ಆಗುತ್ತಾ ಇಲ್ವಾ ಅಂತ ಒಂದು ಟೆಸ್ಟಿಂಗ್ ಅಂತ ಹೇಳಿ ಮಾಡ್ತಾರೆ. ಅದು ಆಗಿದ್ದು ಹನ್ನೊಂದು ಜೂನ್ ಎರಡು ಸಾವಿರದ ಒಂದು ಒಡಿಸಾದಲ್ಲಿ ಟೆಸ್ಟ್ ಲಾಂಚ್ ಮಾಡ್ತು. ಸಕ್ಸಸ್ಫುಲ್ ಆಗಿ ಏನಂತಂದ್ರೆ ಈ ಮಿಸೈಲು ಲಾಂಚ್ ಆಗುತ್ತೆ ಅಂತ ಗೊತ್ತಾದ ನಂತರ brahmos ಪ್ರೊಡಕ್ಷನ್ ಅವತ್ತಿಂದ ಶುರುವಾಯಿತು. brahmos ಅದಾದ ನಂತರ ಇತ್ತೀಚಿನ ದಿನಗಳಲ್ಲಿ ನಮ್ಮ ಡಿಫೆನ್ಸ್ ಎಕ್ಸ್ಪೋರ್ಟ್ ಕೂಡ ಜಾಸ್ತಿ ಆಗ್ತದೆ, ಅದರಲ್ಲಿ brahmos ಕೂಡ ಎಕ್ಸ್ಪೋರ್ಟ್ ಆಗ್ತಾ ಇತ್ತು. brahmosನ ವಿಶೇಷತೆ ಏನಂದ್ರೆ ಟಾರ್ಗೆಟ್ ಅನ್ನ ಪರ್ಟಿಕ್ಯುಲರ್ ಟಾರ್ಗೆಟ್ ಅನ್ನು ನಾವು ಚೂಸ್ ಮಾಡಿಬಿಟ್ರೆ ಪರ್ಟಿಕ್ಯುಲರ್ ಟಾರ್ಗೆಟ್ನ ಚೂಸ್ ಮಾಡಿ ಧ್ವಂಸ ಮಾಡಿಬಿಡುತ್ತೆ. ಇದು ಒಂದು ಇದರದ್ದು ಸ್ಪೆಷಾಲಿಟಿ. ಈ brahmos ಮಿಸೈಲ್ ಮೊದಲಿಗೆ ಇನ್ನೂರು ಕಿಲೋಮೀಟರ್ ದೂರದ ಒಂದು ಟಾರ್ಗೆಟ್ನ ಫಿಕ್ಸ್ ಮಾಡ್ಬೋದಾಗಿತ್ತು. ಅದು ಎಂಟುನೂರು ಕಿಲೋಮೀಟರ್ಗೆ ಏನಂದರೆ ಎಕ್ಸ್ಟೆ ಎಕ್ಸ್ಟೆಂಡ್ ಆಗಿದೆ. ತುಂಬ ದೂರದಿಂದನೂ ಕೂಡ ನಾವು ಒಂದು ಟಾರ್ಗೆಟ್ನ ಸೆಟ್ ಮಾಡಿಬಿಟ್ರೆ ಸಾಕು, ಅಲ್ಲಿ ಹೋಗಿ ಆ ಟಾರ್ಗೆಟ್ನ ಧ್ವಂಸ ಮಾಡಿಬಿಡುತ್ತೆ. ಅದಲ್ಲದೆ ಇದು ಸೂಪರ್ ಸೋನಿಕ್ ಸ್ಪೀಡಲ್ಲಿ ಹೋಗುತ್ತೆ. ಸೂಪರ್ ಸೋನಿಕ್ ಸ್ಪೀಡ್ ಅಂದರೆ ಸೌಂಡನ್ನು ಮೂರು ಪಟ್ಟು ಜಾಸ್ತಿ ಸ್ಪೀಡಲ್ಲಿ ಹೋಗುತ್ತೆ. ಇದೊಂದು ಸಕ್ಸಸ್ಫುಲ್ ಆಪರೇಷನ್ ಆದ ನಂತರ ಬ್ರಹ್ಮೋಸಿನ ಬೇಡಿಕೆ ಜಾಸ್ತಿ ಆಗುತ್ತಿದೆ. brahmos ಭಾರತದ ಹೆಮ್ಮೆ ಅಂತ ಎಲ್ಲರೂ ಹೇಳ್ಕೊತಾ ಇದ್ದಾರೆ. ಬ್ರಹ್ಮೋಸ್ನ ಬಗ್ಗೆ ನಮಗೂ ಕೂಡ ಎಲ್ಲರಿಗೂ ಹೆಮ್ಮೆ ಬರುವಂಥ ಸಂಗತಿ. brahmos ಭಾರತ ಪಾಲಿಗೆ ಒಂದು ಗ್ಲೋಬಲ್ ಅಸೆಟ್ ಆಗಿ ಕನ್ವರ್ಟ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಅದಕ್ಕೆ ಏನಂತಾರೆ ಬೇಡಿಕೆ ಬರ್ತಾ ಇದೆ. ಹದಿನೇಳು ಕಂಟ್ರಿಗಳು, ನಾನು ಆಗಲೇ ಹೇಳಿದಂತೆ ಹದಿನೇಳು ದೇಶಗಳು ಆಗಲೇ ಇದಕ್ಕೆ ಆರ್ಡರ್ ಕೊಟ್ಟಿವೆ. ಭಾರತ ಸೈನ್ಯಕ್ಕೆ ಮತ್ತು ವಿಜ್ಞಾನಿಗಳಿಗೆ, ಇದನ್ನು ಪ್ರೊಡಕ್ಷನ್ ಮಾಡಿದಂಥ ವಿಜ್ಞಾನಿಗಳಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಇದೇ ಥರದ್ದು ಸೈನ್ಯಕ್ಕೆ ಸಂಬಂಧಪಟ್ಟಂಥದ್ದು, ಒಂದು ಆಯುಧಗಳಿಗೆ ಸಂಬಂಧಪಟ್ಟಂಥ ಮತ್ತೊಂದಷ್ಟು ಮಾಹಿತಿಗಳನ್ನು ತೊಗೊಂಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.